ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ PublicTimes Karnataka ನ್ಯೂಸ್. ನಾನು ಪವನ್, ಎಲ್ಲರಿಗೂ ನಮಸ್ಕಾರ. ಶನಿವಾರ ಮಧ್ಯಾಹ್ನ ಹನ್ನೆರಡು ನಲವತ್ತೈದರ ಹೊತ್ತಿಗೆ ರಿಪ್ಪನ್ಪೇಟೆ ಸಮೀಪದ ಗೌಟೂರು ಕೆರೆಗೆ ಒಂದು ಕೆಂಪು ಕಲರ್ ಆಲ್ಟೋ ಕಾರೊಂದು ಆಯಾ ತಪ್ಪಿ ಕೆರೆಗೆ ಬಿದ್ದಿತ್ತು. ಸದ್ಯ ಕಾರಲ್ಲಿದ್ದ ಇಬ್ಬರಿಗೂ ಏನೂ ಕೂಡ ಅಪಘಾತ ಆಗಿಲ್ಲ. ಸಕಲೇಶ್ಪುರದಿಂದ ನಿಟ್ಟೂರಿಗೆ ತೆರಳುತ್ತಿದ್ದ ಒಂದು ಕೆಂಪು ಕಲರ್ ಆಟೋ ಕಾರು ರಿಪ್ಪನ್ಪೇಟೆ ಸಮೀಪದ ಗೌಟೂರು ಕೆರೆಗೆ ಹಾರಿದ್ದು, ಏನೂ ಅಪಾಯವಿಲ್ಲದಂತೆ ಪಾರಾಗಿದ್ದಾರೆ.
ಇಲ್ಲ, ಮನೆ ನಿಂಗೆ ಗೊತ್ತಿಲ್ಲ ಅಂತ.
ಚಿಂಚಣ್ಣಂಗೆ ಚಿಂಚಣ್ಣ ಓಯ್.
ಹಂಗೆ ಇರಲಿ, ಹಂಗೆ ಇರಲಿ. ಅದು ಹಾಕಿರಿ ಮೇಲೆ.
ಬೇಕಾದ್ರೆ ನೀವು ಇಲ್ಲೇ ಯಾರು ಬೇಕಾದ್ರೆ ಇಲ್ಲೇ ಒಬ್ರು ಇದ್ದಾರೆ ಬೇಗಡೆ, ಅವ್ರು ಕರ್ಕೊಂಡು ಬೇಕಾದ್ರೆ.